ಇನ್ನು ಮುಂಬೈ ದಾಳಿಕೋರ ರಾಣಾ ಅಂದ್ರೆ ತಹವೂರ್ ರಾಣನ ಸಂಚುಗಳು ಒಂದೊಂದಾಗೆ ಬಯಲಾಗ್ತಾ ಇದೆ. ಮುಂಬೈ ದಾಳಿಗೂ ಮುನ್ನ ಕೊಚ್ಚಿಯಲ್ಲಿ ಆತ ಹೆಜ್ಜೆ ಊರಿದ್ದ ಅನ್ನುವಂಥ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಅಲ್ಲದೆ ರಾಣಾಗೂ ಭೂಗತ ಪಾತಕಿ ದಾವೂದ್ಗೂ ನಂಟಿದ್ಯಾ, ಈ ವಿಚಾರವಾಗಿಯೂ ಕೂಡ NIA ತನಿಖೆ ಮುಂದುವರಿಸ್ತಾ ಇದೆ.
26/11 ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ರಾಣಾಗೆ NIA full grill ಮಾಡ್ತಿದೆ. ಏನೇ ಪ್ರಶ್ನೆ ಕೇಳಿದ್ರೂ ಗೊತ್ತಿಲ್ಲ, ನೆನ್ಪಿಲ್ಲ ಅಂತಿದ್ದ ಉಗ್ರ ಇದೀಗ NIA ಕೊಡ್ತಿರೋ ಟ್ರೀಟ್ಮೆಂಟ್ಗೆ ಒಂದೊಂದೇ ಸತ್ಯ ಕಕ್ಕುತ್ತಿದ್ದಾನೆ. ಕೇರಳದಲ್ಲೂ ಮೂಡಿತ್ತ ಉಗ್ರ ರಾಣಾ ಹೆಜ್ಜೆ ಗುರುತು. ಕೊಚ್ಚಿಗೆ ರಾಣಾನ ಕರೆತಂದು ವಿಚಾರಣೆ ಸಾಧ್ಯತೆ. ಉಗ್ರ ರಾಣಾ ಇಟ್ಟಿದ್ದ ಲಿಂಕ್ನ ಆಳ ಅಗಲ ಬಗೆದಷ್ಟು ಬಯಲಾಗ್ತಿದೆ. ಮುಂಬೈ ದಾಳಿಗೂ ಮುನ್ನ ಅಂದ್ರೆ 2008 ನವೆಂಬರ್ 16 ಮತ್ತು 17 ರಾಣಾ ತನ್ನ ಪತ್ನಿ ಸಮ್ರಾ ಅಖ್ತರ್ ಜೊತೆ ಕೊಚ್ಚಿಯಲ್ಲಿ ತಂಗಿದ್ದ. ಈ ವೇಳೆ ರಾಣಾ 13 ವ್ಯಕ್ತಿಗಳನ್ನ ಭೇಟಿಯಾಗಿದ್ದ ಅನ್ನೋ ಮಾಹಿತಿ NIA ಅಧಿಕಾರಿಗಳಿಗೆ ಸಿಕ್ಕಿದೆ. ಭಯೋತ್ಪಾದಕ ಕೃತ್ಯಕ್ಕೆ ವ್ಯಕ್ತಿಗಳನ್ನ ನೇಮಿಸಿಕೊಳ್ಳಲು ಕೊಚ್ಚಿಗೆ ಭೇಟಿ ನೀಡಿದ್ದಾಗಿ ರಾಣಾ ಈಗಾಗಲೇ ಬಾಯ್ಬಿಟ್ಟಿದ್ದಾನಂತೆ. ಇದೇ ಮಾಹಿತಿ ಆಧರಿಸಿ ಕೊಚ್ಚಿಯಲ್ಲಿ ಒಬ್ಬ ವ್ಯಕ್ತಿಯನ್ನ NIA ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದೆ. ಇದು ಪಕ್ಕಾ ಆದ್ರೆ ಕೇರಳದ ಕೊಚ್ಚಿಗೆ ರಾಣನನ್ನ ಎತ್ತಾಕೊಂಡು ಬಂದು ಸ್ಥಳ ಮಹಜರು ಮಾಡೋ ಸಾಧ್ಯತೆ ಇದೆ. ರಾಣಾ ಹೆಡ್ಲಿ ಜೊತೆ ದಾವೂದ್ಗೂ ಇದ್ಯಾ ನಂಟು? ಇಂಥದ್ದೊಂದು ಅನುಮಾನ NIAಗೆ ಶುರುವಾಗಿದೆ. ಇಷ್ಟು ದೊಡ್ಡ ಪ್ರಮಾಣದ ದಾಳಿಗೆ ಯೋಜನೆ ರೂಪಿಸಿದ್ದು ಹೇಗೆ? ಯಾರೆಲ್ಲ ಭಾಗಿಯಾಗಿದ್ರು? ಇದರ ಹಿಂದೆ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಇದ್ದಾನ? ದಾವೂದ್ ಮತ್ತು ರಾಣಾಗೂ ಸಂಬಂಧವಿದೆಯೇ ಎಂಬುದರ ಬಗ್ಗೆ ಎಲ್ಲ ಕೋನಗಳಲ್ಲೂ ತನಿಖೆ ನಡೀತಿದೆ. ಅಷ್ಟೇ ಅಲ್ಲ, 2006ರಲ್ಲಿ ಮುಂಬೈಗೆ ಉಗ್ರ ಡೇವಿಡ್ ಹೆಡ್ಲಿ ಬಂದಾಗ ಅವನನ್ನ ನಿಗೂಢ ವ್ಯಕ್ತಿಯೊಬ್ಬ ಬರಮಾಡಿಕೊಂಡಿದ್ದ. ದುಬೈ ಮೂಲದ ಆ ವ್ಯಕ್ತಿಗೆ ದಾಳಿಯ ಯೋಜನೆಗಳ ಬಗ್ಗೆ ಮೊದಲೇ ತಿಳಿದಿತ್ತು ಎಂದು NIA ಶಂಕಿಸಿದೆ. ಆ ನಿಗೂಢ ವ್ಯಕ್ತಿಗೆ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಜೊತೆ ಸಂಪರ್ಕವಿದೆಯೇ ಅನ್ನೋ ಬಗ್ಗೆ ತನಿಖೆ ನಡೀತಿದೆ. Bureau report, TV9.